ಐಪಿಎಲ್ 2024ರಲ್ಲಿ ಸತತ ಆರು ಪಂದ್ಯಗಳನ್ನು ಗೆಲ್ಲೋ ಮೂಲಕ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹಾಗೆ Rajasthan ರಾಯಲ್ಸ್ ತಂಡಗಳು Narendra Modi Stadium ನಲ್ಲಿ ಸೆಣಸಾಟ ನಡೆಸಿದ್ವು. ಈ ಮಹತ್ವದ ಪಂದ್ಯದಲ್ಲಿ Rajasthan ತಂಡ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಈ ಮೂಲಕ ಮೊದಲು ಬ್ಯಾಟಿಂಗ್ಗೆ ಬಂದ RCB ಉತ್ತಮ ಆರಂಭ ಪಡೆದುಕೊಳ್ಳಿಲ್ಲ. ಪವರ್ ಪ್ಲೇ ಅಂತ್ಯಕ್ಕೆ ಒಂದು ವಿಕೆಟ್ಗೆ 50 ರನ್ ಗಳಿಸಿದ್ರು. ಆದರೆ ಪವರ್ ಪ್ಲೇ ಮುಗಿದ ಕೆಲವೇ ಹೊತ್ತಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಳ್ತು. ಈ ಮೂಲಕ RCB ನಿಗದಿತ 20 ಓವರ್ಗಳಿಗೆ 8 ವಿಕೆಟ್ ನಷ್ಟಕ್ಕೆ 172 ರನ್ ಗಳಿಸಿತು. ಈ ಟಾರ್ಗೆಟ್ ಬೆನ್ನಟ್ಟಿದ Rajasthan 19 ಓವರ್ಗೆ 6 ವಿಕೆಟ್ ನಷ್ಟಕ್ಕೆ 174 ರನ್ ಗಳಿಸುವ ಮೂಲಕ 4 ವಿಕೆಟ್ಗಳಿಂದ ಗೆಲ್ತು. ಈ ಮೂಲಕ RCB ಟೂರ್ನಿಯಿಂದ ಹೊರಬಿದ್ರೆ Rajasthan ಕ್ವಾಲಿಫೈಯರ್ ಎರಡನೇ ಪಂದ್ಯದಲ್ಲಿ ಹೈದರಾಬಾದ್ ವಿರುದ್ಧ ಸೆಣಸಾಟ ನಡೆಸುತ್ತೆ. RCB ನೀಡಿದ ಟಾರ್ಗೆಟ್ ಬೆನ್ನಟ್ಟಿದ Rajasthan ತಂಡ ರೋಚಕವಾಗಿ ಗೆಲುವು ದಾಖಲಿಸಿತು. ಯಶಸ್ವಿ ಜೈಸ್ವಾಲ್ 45, ಕ್ಯಾಡ್ಮೋರ್ 20 ರನ್, Sanju Samson 17, ರಿಯಾನ್ ಪರಾಗ್ 36, ಧ್ರುವ್ ಜುರೇಲ್ 8 ರನ್, ಹಿಟ್ಮಯಾರ್ 26, ರೋಮನ್ ಪೋವೆಲ್ 16 ರನ್ ಗಳಿಸಿದ್ರು. ಇನ್ನು ವಿರಾಟ್ ಕೊಹ್ಲಿಯನ್ನ ಔಟ್ ಮಾಡುವ ಮೂಲಕ RCB ತಂಡಕ್ಕೆ ಚಹಲ್ ದೊಡ್ಡ ಹೊಡೆತ ಕೊಟ್ಟರು. ಮಿಡ್ ವಿಕೆಟ್ ಬೌಂಡ್ರಿಯಲ್ಲಿ ಬದಲಿ ಆಟಗಾರ ಡೊನೋವನ್ ಫೆರೇರಾಗೆ ಚಹಲ್ ಕೊಹ್ಲಿಯನ್ನ ಔಟ್ ಮಾಡಿದ್ರು. Virat Kohli ಔಟ್ ಆದ ತಕ್ಷಣವೇ RCB ಒತ್ತಡಕ್ಕೆ ಸಿಕ್ಕಾಕೊಳ್ತು. ಎಲಿಮಿನೇಟರ್ ಪಂದ್ಯದಲ್ಲಿ Rajasthan ವಿರುದ್ಧ ಟಾಸ್ ಸೋತ RCB ಮೊದಲು ಬ್ಯಾಟಿಂಗ್ ಮಾಡಿದ್ರೂ ನಿರೀಕ್ಷೆಗೆ ತಕ್ಕ ಹಾಗೆ ಬ್ಯಾಟಿಂಗ್ ಮಾಡಲಿಲ್ಲ. ಈ ಮೂಲಕ 20 ಓವರ್ಗಳಿಗೆ 8 ವಿಕೆಟ್ ನಷ್ಟಕ್ಕೆ 172 ರನ್ ಗಳಿಸಿತು. ಬೆಂಗಳೂರಿನ ಆರಂಭ ಉತ್ತಮ ಆಗಿರಲಿಲ್ಲ. Faf Du Plessis ಕೂಡ 17 ರನ್ ಗಳಿಸಿ ಪೆವಿಲಿಯನ್ಗೆ ಔಟ್ ಆದರು. RCBಯನ್ನ ಮುನ್ನಡೆಸುವ ಜವಾಬ್ದಾರಿ ಕೊಹ್ಲಿ ಮೇಲಿತ್ತು. ಆದರೆ ಭರವಸೆ ಮೂಡಿಸಿದ್ರು 33ಕ್ಕೆ ಔಟ್ ಆದರು. ಪಟಿದಾರ್, ಲೊಮ್ರೋರ್, ಗ್ರೀನ್ ಎಲ್ಲರೂ ಟ್ರೈ ಮಾಡಿದ್ರೂ ವಿಕೆಟ್ನಲ್ಲಿ ನೆಲೆಗೊಳ್ಳೋದಕ್ಕಾಗಲಿಲ್ಲ. ಒಟ್ಟಿನಲ್ಲಿ RCB ತಂಡದ ಬ್ಯಾಟಿಂಗ್ ವೈಫಲ್ಯ ಒಂದ್ ಕಡೆ ಆದರೆ ಬೌಲಿಂಗ್ನಲ್ಲೂ ಕೂಡ ಅಷ್ಟಾಗಿ ಸಂಘಟಿತ ಪ್ರದರ್ಶನ ನೀಡಲಿಲ್ಲ. ಹೀಗಾಗಿ Rajasthan ಸಂಘಟಿತ ಬೌಲಿಂಗ್ ದಾಳಿಯನ್ನು ಕೂಡ ಮಾಡಿ ಜೊತೆಗೆ ಬ್ಯಾಟಿಂಗ್ನಲ್ಲೂ ಕೂಡ ಅಬ್ಬರಿಸಿ ಬೆಂಗಳೂರನ್ನ ಸೋಲಿಸಿತು. ಈ ಮೂಲಕ ಐಪಿಎಲ್ 17ನೇ ಆವೃತ್ತಿಯಲ್ಲಿ RCB ಅಭಿಯಾನ ಅಂತ್ಯಗೊಂಡಿದೆ.